ನಾನು ಕಳೆದ ಒಂದು 10 ವರ್ಷಗಳಿಂದ ನನ್ನ ಮನೆಯಲ್ಲಿ ಹಸುಗಳನ್ನು ಸಾಕ್ತಾ ಇದ್ದೆ. ಪ್ರಾರಂಭದಲ್ಲಿ ನಾನು ಜರ್ಸಿ ದನಗಳನ್ನ ಸಾಕ್ತಾ ಇದ್ದೆ. ಜರ್ಸಿಗಳನ್ನು ಸಾಕುವಂಥ ಸಮಯದಲ್ಲಿ ಅದರ ಸಾಕಾಣಿಕೆಗೆ ಹೆಚ್ಚು ಜನರು ಕೆಲಸವನ್ನು ಮಾಡಬೇಕು. ಹುಲ್ಲು ತರುವಂಥದ್ದು, ನೋಡಿಕೊಳ್ಳುವಂಥದ್ದು, ಇದಕ್ಕೆ ಹೆಚ್ಚು ಖರ್ಚು ಕೂಡ ಆಗ್ತಿತ್ತು. ಆದರೆ ಖರ್ಚು ಆಗದೆ ಅದರಿಂದ ಹೆಚ್ಚು ನಾವು ಲಾಭವನ್ನು ಕೂಡ ಪಡ್ಕೊಳ್ಬೋದಿತ್ತು. ಆದರೆ ಅದಕ್ಕೆ ಬೇಕಾಗುವಂಥ ಎಲ್ಲ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿಕೊಳ್ಳಬೇಕಾಗಿದೆ. ಅದಕ್ಕೋಸ್ಕರ ನಾನು ಈ ಒಂದು ಸ್ಲರಿಯನ್ನು ನಾವು ಗೊಬ್ಬರ ಗ್ಯಾಸನ್ನು ಮಾಡಿ, ಗೊಬ್ಬರ ಗ್ಯಾಸನ್ನು ನಾವು ಗ್ಯಾಸ್ ಆಗಿ ಉಪಯೋಗ ಮಾಡಿಕೊಂಡು ಮತ್ತೆ ಆ ಸ್ಲರಿ ಏನಿದೆ ಅದನ್ನು ತೋಟಕ್ಕೆ ಬಳಸ್ಬೋದು ಅನ್ನುವಂಥ ಉದ್ದೇಶದಿಂದ ನಾನು ಪ್ರಾರಂಭ ಮಾಡಿರುವಂಥದ್ದು. ಆದರೆ ಈಗ ನೋಡುವಾಗ ಏನು ಈ ಜರ್ಸಿಗಳ ದನಗಳಿದೆ, ಅದನ್ನು ಸಾಕಾಣಿಕೆ ಮಾಡೋದೇ ದೊಡ್ಡ ಕಷ್ಟ. ಅದಕ್ಕಾಗಿ ಒಂದು 3-4 ಜನ ಆಳುಗಳು ಬೇಕು. ಮತ್ತು ಬೇಸಿಗೆ ಕಾಲದಲ್ಲಿ ಸರಿಯಾಗಿರತಕ್ಕಂಥ ಹುಲ್ಲು ಕೂಡ ಇರುವುದಿಲ್ಲ. ಅಂಥ ಸಮಯದಲ್ಲಿ ದನಗಳು ಗಟ್ಟಿಮುಟ್ಟಾಗಿದ್ದರೂ ಕೂಡ ಆ ಹಸಿ ಹುಲ್ಲು ಏನು ಕಡಿಮೆಯಾಗಿ ಅದಕ್ಕೆ ಆಹಾರವು ಕೂಡ ಕಡಿಮೆ ಆಗ್ತದೆ. ಆಗ ಸ್ವಲ್ಪ ದನಗಳು ಕೂಡ ಸ್ವಲ್ಪ ಒಳ್ಳೆಯ ದನಗಳು ಸ್ವಲ್ಪ ಬಚ್ಚಿ ಹೋಗುವಂಥ ಒಂದು ಪರಿಸ್ಥಿತಿ ಕೂಡ ಬರ್ತದೆ. ಆದರೆ ಇತ್ತೀಚೆಗೆ ನಾನು ನೋಡಿದಂಥ ಸಮಯದಲ್ಲಿ, ಈಗಲ್ಲ ಸಣ್ಣದಲ್ಲೇ ನೋಡಿರುವಂಥದ್ದು, ಮಲೆನಾಡು ಗುಡ್ಡ ಹೆಚ್ಚಾಗಿ ನಾವು ಸಾಕ್ತಿದ್ದೆವು. ಒಂದೊಂದು ನಮ್ಮ ದಾಸನ ಕೈಯಲ್ಲಿ ವಾಸ್ತವ ನಾಯಕರಂತ ಇದ್ದರು. ಅವರ ಮನೆಯಲ್ಲಿ 100 ದನಗಳು ಮಲೆನಾಡು ಗಿಡ್ಡ ದನ ಇತ್ತು. ಆದರೆ ಅವರಿಗೆ ಸಾಕುವುದಕ್ಕೆ ಯಾವುದೇ ರೀತಿಯ ತೊಂದರೆಗಳಿಲ್ಲ. ಯಾರೂ ಕೂಡ ಹುಲ್ಲು ತರುವಂಥ ಅವಶ್ಯಕತೆ ಇಲ್ಲ. ಅದು ಕಾಡಿಗೆ ಹೋಗಿ ತನ್ನ ಮೇವನ್ನು ಅದೇ ಮಾಡಿಕೊಂಡು ಹೊಟ್ಟೆ ತುಂಬಿಸಿಕೊಂಡು ಬರ್ತದೆ. ಮತ್ತು ರಾತ್ರಿ, ಬೆಳಿಗ್ಗೆ, ಮಧ್ಯಾಹ್ನ ಅದಕ್ಕೆ ಏನು ಕುಡಿಲಿಕ್ಕೆ ನೀರು ಬೇಕು ಅಥವಾ ಬೇರೆ ಏನು ಕೊಡಬೇಕು ಅದನ್ನು ಕೊಟ್ಟರೆ ಸಾಕಾಗ್ತಿತ್ತು. ಅದು ಮಲೆನಾಡು ಗಿಡ್ಡ ಸಾಕಾಣಿಕೆ ತುಂಬ ಖರ್ಚು ಕಡಿಮೆ ಮತ್ತು ಹೆಚ್ಚು ಜನಗಳ ಅವಶ್ಯಕತೆ ಇದೆ. ಅದು ತಾನು ತನ್ನ ಜೀವನವನ್ನು ಅದೇ ನಿರ್ವಹಣೆ ಮಾಡಿಕೊಳ್ತದೆ. ಮತ್ತು ಎರಡನೇದಾಗಿ ಇಲ್ಲಿ ನಾವು ಜರ್ಸಿ ದನಗಳ ಹಾಲು ಇರ್ಬೋದು ಅಥವಾ ಮಲೆನಾಡು ಗಿಡ್ಡದ ಹಾಲು ಇರ್ಬೋದು, ಅದರಲ್ಲಿ ಉತ್ತಮ ರೀತಿಯ ಗುಣಮಟ್ಟದ ಅಂಶಗಳಿದೆ ಯಾವ ನಮ್ಮ ಮಲೆನಾಡು ಗಿಡ್ಡದಲ್ಲಿ. ಆದರೆ ಇದರಲ್ಲಿ ಆ ರೀತಿಯ ಪೌಷ್ಟಿಕಾಂಶಗಳು ಇರುವುದಿಲ್ಲ. ಆದರೆ ಹಾಲು ಜಾಸ್ತಿ ಸಿಕ್ಕಬಹುದು, ಮಲೆನಾಡು ಗಿಡ್ಡದಲ್ಲಿ ಹಾಲು ಕಡಿಮೆ ಸಿಗ್ಬೋದು. ಆದರೆ ಅದರ ಗುಣಮಟ್ಟ, ಅದರಲ್ಲಿರುವಂಥ ಪೌಷ್ಟಿಕಾಂಶ ಅದು ಹೆಚ್ಚಾಗಿರುವ ಕಾರಣ ನಾನು ಜರ್ಸಿ ದನವನ್ನು ಇನ್ನು ಸ್ವಲ್ಪ ಕಡಿಮೆ ಮಾಡಿ ಮಲೆನಾಡು ಗಿಡ್ಡ ದನವನ್ನೇ ಸಾಕಬೇಕು ಅನ್ನುವಂಥ ಉದ್ದೇಶದಿಂದ ನಾನು ತೀರ್ಮಾನ ಮಾಡಿದ್ದೀನಿ. ಹಾಗಿದ್ದ ಕಾರಣ ನಾನು ಮೊನ್ನೆ ಎನ್ಮೂರಿಗೆ ಹೋಗಿ ಅಲ್ಲಿಂದ ಒಂದು ಗಂಡು ಕರು, ಒಂದು ಹೆಣ್ಣು ಕರನ್ನು ತರುವಂಥ ಕೆಲಸವನ್ನು ಮಾಡಿ ಈಗ ನಾನು ಮನೆಯಲ್ಲಿ ಸಾಕ್ತೇನೆ. ಮತ್ತು ನಮ್ಮ ಜರ್ಸಿ ದನಗಳು ಬೆಳೆಸುವಂಥದ್ದನ್ನು ಕಡಿಮೆ ಮಾಡಿಕೊಂಡು ಇನ್ನೂ ಮಲೆನಾಡು ಗಿಡ್ಡಕ್ಕೆ ಹೆಚ್ಚು ಒತ್ತು ಕೊಡಬೇಕು ಅಂದರೆ ತೀರ್ಮಾನ ಮಾಡಿದ್ದೇನೆ.